ಅಶ್ವಿನಿ.
ಏನ್ ಜಾಗ ಬಿಟ್ಟು ಹೋಗಲ್ವಾ?
इधर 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 भाई, इधर इधर भाई, भाई तुमका राइट से, सॉरी Rapido Rapido कौन आएगा, कौन आएगा?
मैं बैठ जाऊंगा पर इसको धक्का देना है।
क्या टो करना कि कितना किलोमीटर है इधर से?
आपको पे कर देंगे एक्स्ट्रा।
नहीं, कितना किलोमीटर से है?
7।
7 kilometre ಟೋ ಮಾಡಬೇಕಾ? ಸೊ 7.5 ಕಿಲೋಮೀಟ್ರ್ ಗುರು, ಕಾಲು ನೋವು ಬಂದ್ಬಿಡ್ತು ಯಪ್ಪ. ಎಕ್ಸ್ಟ್ರಾ ಅವನೇ ಬಾಯ್ಬಿಟ್ಟು ಎಕ್ಸ್ಟ್ರಾ ಕೊಡ್ತೀನಿ ಬನ್ನಿ ಅಂದ್ನಲ್ಲ, ನಾನೇನೋ ಜಾಸ್ತಿ ಕೊಡ್ತಾನೆ ಅಂತ ಅಂದ್ಕೊಂಡೆ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ನೀವು ಆಲ್ರೆಡಿ ಇಲ್ಲಿ ನೋಡ್ತಿದ್ದೀರಾ ನೋಡಿ, 0 ಕಮಿಷನ್ ಅಂತ ರ್ಯಾಪಿಡೋದಲ್ಲಿ ಕೊಟ್ಟಿದ್ದಾನೆ. ಸೊ ಅದಕ್ಕೋಸ್ಕರ ಅಂದರೆ ಲಾಸ್ಟ್ 2 ಡೇಸಿಂದ ಪೋರ್ಟರು ಪ್ಲಸ್ ರ್ಯಾಪಿಡೋ ಮಿಕ್ಸ್ ಮಾಡ್ತಾ ಇದ್ದೆ, ಮಿಕ್ಸ್ ಮಸಾಲ. ಬಟ್ ಇವತ್ತು ರ್ಯಾಪಿಡೋನೇ ಮಾಡೋಣ ಬೈಕ್ ಟ್ಯಾಕ್ಸಿ ಅಂತ. ಈಗ ಸಮಯ ಬಂದುಬಿಟ್ಟು ಸಂಜೆ 5:40, ಒಂದು 9:30, ಒಂದು ಅಟ್ಲೀಸ್ಟ್ ಒಂದು 9-10 ಗಂಟೆವರೆಗೂ ಮಾಡೋಣ ಅಂತ. ಇವತ್ತು ಸಂಡೇ, ಆ್ಯಕ್ಚುಲಿ ಬೆಳಗ್ಗೆ ಬೇಗ ಬರಬೇಕಿತ್ತು, ಬಟ್ ಆದರೆ ಬರೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ. ಸೊ ಬನ್ನಿ, ಇವತ್ತು ಎಷ್ಟಾಗುತ್ತೆ ಅಂತ. ಇನ್ನೊಂದು ಅದೇ ಹೇಳಿದ್ನಲ್ಲ ನಿಮಗೆ, 0% ಕಮಿಷನ್ ಇರೋದ್ರಿಂದ ಏನಾದರೂ ವರ್ಕೌಟ್ ಆಗುತ್ತಾ ಅಂತ ನೋಡೋಣ. ಲಾಸ್ಟ್ 2 ಡೇಸಿಂದ ನೀವು ನೋಡಿರ್ತೀರ, ಪೋರ್ಟರ್ ಜೊತೆ ಮಿಕ್ಸ್ ಮಾಡ್ಕೊಂಡು ಹೊಡಿತಿದ್ದೆ. ಸೊ ಸ್ವಲ್ಪ ನನಗೆ ಯಾಕೋ ವರ್ಕೌಟ್ ಆಯ್ತು ಅನ್ನಿಸ್ತು, ಬಟ್ ರ್ಯಾಪಿಡೋ ಮಾತ್ರ ಹೊಡೆದ್ರೆ ವರ್ಕೌಟ್ ಆಗುತ್ತಾ ಅಂತ. ಸೊ ನೋಡೋಣ, ರ್ಯಾಪಿಡೋ ಪಾರ್ಟ್ ಟೈಮ್ ಮಾಡೋಣ ಅಂತ. ಸೊ ಅದಕ್ಕೂ ಮುಂಚೆ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ವಿಡಿಯೋ ಯಾವುದೇ ರೀತಿ ಪ್ರಮೋಟ್ ಅಲ್ಲ. ಸೊ ನಾನು ತಿನ್ನೋ ಅನ್ನದ್ದು ಅಂದರೆ ಊಟದ ಮೇಲೆ ಆಣೆ ಹಾಕ್ಕೊಂಡು ಹೇಳ್ತೀನಿ, ಏನಕ್ಕಂದರೆ ಬ್ಯಾಡ್ ಕಮೆಂಟ್ಸ್ ಸಹಜ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ, ಜಸ್ಟ್ ಫಾರ್ ನನ್ನ ಎಕ್ಸ್ಪೀರಿಯನ್ಸ್ಗೋಸ್ಕರ, ನನ್ನ ಅರ್ನಿಂಗ್ಸ್ಗೋಸ್ಕರ ಮಾಡ್ತಿರೋದಷ್ಟೇ, ಓಕೆನಾ? ಸೊ ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ, ಅದಾದಮೇಲೆ ಕಮೆಂಟ್ ಮಾಡ್ಕೊಳ್ಳಿ ಏನಾದರೂ ನಿಮ್ಮ ಇಷ್ಟ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಓಕೆ, ಸೊ ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ಈಗ ಸಮಯ ಬಂದ್ಬಿಟ್ಟು 5:40. ನೋಡೋಣ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂತ. ಸ್ನೇಹಿತರೆ, ಫಸ್ಟ್ನೇ ರೈಡ್ ಬಿದ್ದಿದೆ. RT ನಗರಲ್ಲೇ ಇದ್ದೆ, ನಮ್ಮ ಮನೆ ನಿಯರಲ್ಲಿ. ಇಲ್ಲಿಂದ ಜಯನಗರ್ಗೆ, ಸಾರಿ ಜೈಮಾಲ್ಗೆ, ಅಂದರೆ ಪ್ಯಾಲೇಸ್ ಗ್ರೌಂಡ್ ಇದೆಯಲ್ಲ ಅಲ್ಲಿಗೆ ಪಿಕಪ್ಗೆ ಇಳಿದಿದ್ದೇನೆ. 1.5 ಕಿಲೋಮೀಟರ್ಸ್ ಪಿಕಪ್ ಇದೆ. ಅಲ್ಲಿಂದ 8 ಕಿಲೋಮೀಟ್ರ್ ಡ್ರಾಪ್ ಇದೆ. 90 ರೂಪಾಯಿ ಕೊಟ್ಟಿದ್ದೇನೆ. ಇವತ್ತು ಸಂಡೇ ಅಲ್ವಾ, ಏನಾದರೂ ಎಕ್ಸ್ಟ್ರಾ ಸರ್ಜ್ ಕೊಡಬೇಕಿತ್ತು, ಬಟ್ ಏನು ಕೊಡಲಿಲ್ಲ. ಕೊಡ್ತಾನೆ ಅಂತಂದರೆ ಅಂದ್ಕೊಂಡಿದ್ದು, ಬಟ್ ಕೊಡಲಿಲ್ಲ. ನೋಡೋಣ ಬನ್ನಿ, ಪಿಕಪ್ ಹತ್ರ ಹೋಗೋಣ. ಕಸ್ಟಮರ್ಗೆ ಮೆಸೇಜ್ ಹಾಕಿದ್ದೀನಿ, ಆನ್ the ವೇಲಿದ್ದೀನಿ ಅಂತ. ಸೊ ಹೋಗ್ತಾ ಇದ್ದೀನಿ, ಬನ್ನಿ ಪಿಕಪ್ಗೆ ಹೋಗೋಣ. ಅಶ್ವಿನಿ. ಯಾರು ಗುರು ಕಸ್ಟಮರ್ ಫೋನ್ ಎತ್ತುತ್ತಾ ಇಲ್ಲ. ಪಿಕಪ್ ಪಾಯಿಂಟ್ ಹತ್ರ ಬಂದಿದ್ದೀನಿ, ಕಸ್ಟಮರು ಫೋನೇ ಎತ್ತುತ್ತಾ ಇಲ್ಲ.
OTP madam.
2760. Helmet.
ಆಗುತ್ತಲ್ಲ ಜಾಗ? ಹೋಗ್ಬೋದಾ? 99.
ಏನು ಜಾಗ ಬಿಟ್ಟು ಹೋಗಲ್ವಾ? ಬರೀ ಇಂಥದ್ದೇ ಮಾಡ್ರಿ.
Scan.
99 ಅಲ್ಲ?
99.
Thank you.
Thank you ma'am.
ನಿಮ್ದು ಯಾವುದು? ನಮ್ಮ
Namma Anveshane.
Okay.
Thank you ma'am.
ಓ, ಒಂದು ನಿಮಿಷ, ಅದಾಗಲಿಲ್ಲ. ಆಯ್ತು.
Okay, thank you. ಸ್ನೇಹಿತರೆ, ಫಸ್ಟ್ನೇ ರೈಡು ಕಂಪ್ಲೀಟ್ ಆಯಿತು. ಇಲ್ಲಿ ನೋಡಿ 93 ರುಪೀಸ್ ಕೊಟ್ಟಿದ್ದಾನೆ. ಎಷ್ಟು ಕಿಲೋಮೀಟ್ರು? 8.5 ಕಿಲೋಮೀಟ್ರು ಪಿಕಪ್ ಪಿಕಪ್ಪು ಎಲ್ಲ ಸೇರಿದರೆ 10 ಕಿಲೋಮೀಟ್ರ್ ಆಗುತ್ತೆ. 93 ರೂಪಾಯಿ. ಓಕೆ
1 hour later.
ಸ್ನೇಹಿತರೆ, ಫಸ್ಟ್ ರೈಡ್ ಆದಮೇಲೆ ಎರಡನೇ ರೈಡ್ ಬರ್ತಾನೆ ಇಲ್ಲ. ಅಂದರೆ ಬಂದರೂ ಲೋಕಲೇ ಬರ್ತಾ ಇದ್ದಾವೆ, ಬರೀ 20 ರೂಪಾಯಿ, 30 ರೂಪಾಯಿ, 35, 40 ಅಂತ. ಲಾಂಗ್ ಯಾವುದು ಬರ್ತಾನೆ ಇಲ್ಲ. ಇವತ್ತು ಭಾನುವಾರ ಗುರು ಬರಬೇಕು, ಬಟ್ ಏನೋಪ್ಪ ನನಗೆ ಅರ್ಥ ಆಗ್ತಿಲ್ಲ. ಸೊ ಸುಮ್ಮನೆ ಟೈಮ್ ಅಂತೂ ಇದಾಗ್ತಾಯಿದೆ. ಸೊ ನೋಡೋಣ ಬನ್ನಿ. ಎಲ್ಲಿ ಹತ್ತತ್ರ ಬಸವೇಶ್ವರ ನಗರ ಡ್ರಾಪ್ ಮಾಡಿದ್ದು ಕಸ್ಟಮರ್ನ, ಅಲ್ಲಿಂದ ಓರಿಯನ್ ಮಾಲ್ ಹತ್ತತ್ರನೇ ಬಂದಿದ್ದೀನಿ. ಓಕೆ, ನೋಡೋಣ ಬನ್ನಿ. ರ್ಯಾಪಿಡೋದಲ್ಲಿ ಎರಡನೇ ಆರ್ಡ್ರ್ ಬಿದ್ದಿದೆ. ಸೊ ಕಸ್ಟಮರ್ ಇಲ್ಲೆಲ್ಲೋ ಇದ್ದಾರಂತೆ. ಸರು ಎಲ್ಲಿದ್ದೀರಾ? ಹಾಂ ಸರ್, ಇನ್ನು ಸ್ವಲ್ಪ ಮುಂದೆ ಬನ್ನಿ. ಇಲ್ಲೊಂದು ಇದು NU hospital ಇದೆ ಅಲ್ಲ, ಹಾಸ್ಪಿಟ್ಲ್ ಹತ್ರ ಇದ್ದೀನಿ. Okay okay okay.
9274. एक सेकंड, एक सेकंड, 1 second, 1 second ಅಪ್ಪ ಫೋನ್.
ಹಾಂ
9274.
Bike taxi ಮಾಡುವಾಗಂತೂ ಸಿಕ್ಕಾಪಟ್ಟೆ ಭಯ ಪಡ್ಕೋಬೇಕು ಗುರು. ಏನಕ್ಕಂದರೆ ಈ ಆಟೋದವ್ರದ್ದು ಲೈಕ್ ಅಂದರೆ ನಾವು ಅವ್ರದ್ದು ಅಂದರೆ ಅವ್ರು ಮುಂದೆ ಹೋಗುವಾಗಂತೂ ಸಿಕ್ಕಾಪಟ್ಟೆ ಬೇಕು ಅಂತ ಅಂದರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಬೈಕ್ ಟ್ಯಾಕ್ಸಿ ಅಂತ. ನೋಡಿ, ಎರಡು ಮುಂದೆ ಹೋಗ್ತಿದೆಯಲ್ಲ ಎರಡು ಆಟೋದವರು, ನಿಜವಾಗ್ಲೂ ಹೆಂಗೆ ನನಗೆ ಸೈಕ್ ಕೊಟ್ರಂದರೆ ಬೇಕು ಅಂತ ನಾನು ಮುಂದೆ ಬಂದು ಕಟ್ಟು ಹೊಡೆದ್ರು. ನೋಡು, ಆ ಕಾರ್ ಮುಂದೆ ಹೊಡಿತಾರಲ್ಲ, ಬೇಕು ಅಂತ ಓವರ್ಟೇಕ್ ಮಾಡಿ ನಾನು ಮುಂದೆ ಬಂದು ಹೋದರು. ಬೇಕು ಅಂತ ಬರ್ತಾರೆ ಗುರು, ಅಟ್ಟಾಡಿಸ್ಕೊಂಡು ಗುದ್ದ ಅಷ್ಟು ಇದಕ್ಕೆ ಮಾಡ್ತಾರೆ ಅವರು. ಇನ್ನೇನು ಗುದ್ದೇ ಬಿಟ್ರೇನೋ ಅನ್ಬೇಕು, ಆ ರೇಂಜಿಗೆ ಭಯ ಪಡಿಸ್ತಾರೆ. ನೋಡಿ, ಈ ಆಟೋ ಮುಂದೆ ಹೋಗ್ತಿದೆಯಲ್ಲ ಅದು ಹುಷಾರಾಗಿರ್ಬೇಕು ಗುರು ಸೀರಿಯಸ್ ಆಗಿ. ನಾನು ಹೆಂಗೆ ಎಳ್ಕೊಂಬಂದ ಗೊತ್ತಾ, ಬ್ಯಾಕ್ ಸೈಡಿಂದ ಬಂದು ಫ್ರಂಟ್ ಸೈಡ್ ಲೆಫ್ಟ್ ಒಂದೇ ಸರಿ ಎಳೆದ್ಬಿಟ್ಟ. ಯಪ್ಪ, ಬೇಕು ಅಂತಲೇ ಬಂದಿದ್ದು ಗುರು. ಯಾಕಂದರೆ ಗೊತ್ತಾಗ್ಬಿಡುತ್ತೆ ಈಗ ನಾವು ಇದೇ ಫೀಲ್ಡಲ್ಲಿ ಇರೋದಲ್ಲ, ಒಂದೇ ಸರಿ ಬಂದು ಎಳೆದ್ರೆ ಏನರ್ಥ. ಆಟೋದವ್ರು ಬೇಕು ಅಂತ ನಮಗೆ ಇನ್ನೇನು ಗುದ್ದಲೇಬೇಕು ಅನ್ನೋ ಥರ ಬರ್ತಾರೆ. ಅಂದರೆ ಅವ್ರು ಇದೇನಂದರೆ ಇಂಟೆನ್ಷನು ಅಂದರೆ ನಾವೇ ಹಿಂದೆಯಿಂದ ಗುದ್ವಿ ಅನ್ನೋ ಒಂಥರ ಪೋರ್ಟ್ರೇಟ್ ಮಾಡಬೇಕು. ಅವರೇ ಬಂದು ಗುದ್ದೋದು, ಬಟ್ ಆದರೆ ನಾವು ಗುದ್ದಿದ್ದೀವಿ ಅಂತ ಪೋರ್ಟ್ರೇಟ್ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಬಂದು ಓವರ್ಟೇಕ್ ಮಾಡಿ ಒಂದೇ ಸರಿ ರೈಟ್ ಸೈಡಿಂದ ಲೆಫ್ಟ್ ಸೈಡ್ ಬಂದ. ಏನು ಪುಣ್ಯಾತ್ಮ ಗುರು. ಓ ಸಾರಿ, 123 ಕ್ಯಾಶಾ? ಓಕೆ. ಆಮೇಲೆ ಇನ್ನೊಂದು ಪಾಯಿಂಟು, ತುಂಬ ಜನ ನನ್ನ ಕೇಳ್ತಾ ಇದ್ರಿ, ಬ್ರೋ ಪಿಕಪ್ಗೆ ಅಮೌಂಟ್ ಕೊಡಲ್ವಾ ಅಂತ. ಇಲ್ಲ, ಪಿಕಪ್ಗೆ ಅಮೌಂಟ್ ಕೊಡಲ್ಲ, ಬರೀ ಡ್ರಾಪ್ಗಷ್ಟೇ ಕೊಡೋದು. ಈ ಅಪ್ಲಿಕೇಶನ್ನೇ ಅಂತಲ್ಲ, ಎಲ್ಲ ಅಪ್ಲಿಕೇಶನ್ನು ಅಷ್ಟೇ ಆಲ್ಮೋಸ್ಟು ಪಿಕಪ್ಗೆಲ್ಲ ಅಮೌಂಟ್ ಕೊಡಲ್ಲ, ಡ್ರಾಪ್ಗಷ್ಟೇ ಕನ್ಸಿಡರ್ ಮಾಡಿಕೊಡ್ತಾರೆ. ಅದು ಬಂತು BLRಯಿಂದ ನೀಲಸಂದ್ರ ಪಿಕಪ್ 2.5 ಕಿಲೋಮೀಟ್ರ್, ಡ್ರಾಪ್ 3, 3.5. ಪಿಕಪ್ಗೆ ಹೋಗೋ ಅಷ್ಟಿಗೆ ಕ್ಯಾನ್ಸಲ್ ಮಾಡಿಬಿಡ್ತಾನೆ ಕಸ್ಟಮರು. ಏನೋ ಇವತ್ತು ಅಷ್ಟೊಂದು ರೈಡ್ಸ್ ಇಲ್ಲಪ್ಪ, ಅಷ್ಟಕ್ಕಷ್ಟೇ. ಅಂದರೆ ಹೇಳ್ಕೊಳ್ಳೋ ರೇಂಜ್ಗೇನಿಲ್ಲ ಇವತ್ತು. ಅರ್ನಿಂಗ್ಸ್ ಎಷ್ಟಾಗಿದೆ ಅಂದ್ಕೊಂಡಿದ್ದೀರಾ? 7.5 ಆಗ್ತಾ ಬಂತು, ಇನ್ನೂ 200 ರೂಪಾಯಿ ಅಷ್ಟೇ. ಇಷ್ಟೊತ್ತಿಗೆ ಒಂದು 300 ರೂಪಾಯಿ ಆದರೂ ಮಾಡಿಬಿಡ್ತಿದ್ದೆ, ಬಟ್ ಅಷ್ಟೊಂದಿಲ್ಲ. ಸ್ನೇಹಿತರೆ, ಇಲ್ಲೊಂದು ರೈಡ್ ಬಿತ್ತು, ಎತ್ಕೊಂಡಿದ್ದೀನಿ 197 ರೂಪಾಯಿ. ಪ್ರವೀಣ್ ಕಸ್ಟಮರ್ ಹೆಸರು, 650 ಮೀಟ್ರ್ ಇದೆ. ಬನ್ನಿ ಪಿಕಪ್ ಹತ್ರ ಹೋಗೋಣ. ಸೊ 197 ರೂಪಾಯಿ ಕೊಟ್ಟಿದ್ದಾನೆ, ಚಿಕ್ಕಬಾಣಾವರ ಕಡೆ. ಎತ್ಕೊಂಡೆ ಬಿದ್ದಿದ ತಕ್ಷಣ, ತೋರ್ಸೋಣ ಅನ್ನೋಷ್ಟಿಗೆ ಕ್ಯಾಮ್ರಾ ಆನ್ ಮಾಡೋ ಅಷ್ಟಿಗೆ ಅದು ಎತ್ಕೊಂಡ್ಬಿಟ್ಟೆ. ಏನಕ್ಕಂದರೆ ಮತ್ತೆ ಬೇರೆಯವ್ರು ಎತ್ಕೊಂಡ್ಬಿಟ್ರೆ ಕಷ್ಟ, ಮೊದಲೇ ರೈಡ್ಸ್ ಇಲ್ಲ ಅಂತ. ಸೊ ಬನ್ನಿ ಹೋಗೋಣ. इधर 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 भाई, इधर इधर भाई भाई तुमका ರೈಟ್ಸ್ ಅಲ್ಲ, ಸಾರಿ ಬಾಣ ರ್ಯಾಪಿಡ್ ಅಲ್ಲ, OTP
5951.
ಓಕೆ, ಕೂತ್ಕೊಳ್ಳಿ. ಸೊ ಇಲ್ಲಿಂದ 17 ಕಿಲೋಮೀಟ್ರ್ ಇದೆ ಪಿಕಪ್ಪಿಂದ. ಎಕ್ಸಾಕ್ಟಾಗಿ ಅಂದರೆ ಟಿ ದಾಸರಲ್ಲಿ ಬಿಟ್ಟು ಮುಂದೆ ಒಳಗಡೆ ಅದಿದು ಅಬ್ಬಿಗೆರೆ ಹತ್ತತ್ರ. ಸೊ ಯಾವ ಗೆರೆ ಆದ್ರೇನೋ ನಮ್ಗೆ ಅಮೌಂಟ್ ಬರಬೇಕಷ್ಟೇ. 197 ತೋರಿಸಿದ್ದಾನೆ. ಸೊ ಬನ್ನಿ ಡ್ರಾಪ್ ಹತ್ರ ಹೋಗೋಣ. ಇಲ್ಲಿಂದ 17 ಕಿಲೋಮೀಟ್ರ್ ಇದೆ, ಓಕೆನಾ. ಪಿಕಪ್ಗೆ 600 ಮೀಟ್ರು. ಸೊ ಪಿಕಪ್ಗೆ ಈ ಥರ 600 ಮೀಟ್ರು, 500 ಮೀಟ್ರು, 1 ಕಿಲೋಮೀಟ್ರ್ ಒಳಗಡೆ ಹೇಳಿದ್ರೆ ಅಷ್ಟೊಂದೇನು ಮ್ಯಾಟ್ರ್ ಆಗಲ್ಲ. ಯಾವಾಗ 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಎಳೀತಾನೋ ಅವಾಗ ಒಂದು ಸ್ವಲ್ಪ ತಲೆ ಕೆಟ್ಟೋಗ್ಬಿಡುತ್ತೆ ಸ್ನೇಹಿತರೆ. ಸೊ ಸೆಕೆಂಡ್ ಆರ್ಡ್ರು ಡ್ರಾಪ್ ಆಯಿತು. ಸೊ ಸೆಕೆಂಡಲ್ಲ, I think third, ಮರ್ತೇ ಹೋದೆ. ಎರಡು ಆಯಿತಾ ಮೂರು ಆಯಿತಾ? ಮೂರನೇ ಆರ್ಡ್ರು, ಸಾರಿ, ಮೂರನೇ ಆರ್ಡ್ರು ಡ್ರಾಪ್ ಮಾಡಿದೆ. 170 ರುಪೀಸ್ ಕೊಟ್ಟಿದ್ದಾನೆ. 180 ರುಪೀಸು, 9 ರುಪೀಸ್ ಅವನಿಗೆ GST commission ಅಂತ ಕಟ್ ಮಾಡ್ಕೊಂಡಿದ್ದಾನೆ. ಸೊ GST commission ಅಂತ ಬೇರೆ, ಇದಕ್ಕೂ ಬೇರೆ GST commission ಅಂತೆ. ಸ್ನೇಹಿತರೆ, ಇನ್ನೊಂದು ರೈಡ್ ಬಿದ್ದಿದೆ. ಎಲ್ಲಿಂದಪ್ಪ ಅಂದರೆ RT ನಗರಿಂದ ಮಾನ್ಯತಾ ಟೆಕ್ ಪಾರ್ಕ್ ಕಡೆ 80 ರೂಪಾಯಿ ಕೊಟ್ಟಿದ್ದಾನೆ. ಸೊ ಬನ್ನಿ ಪಿಕಪ್ ಮಾಡೋಣ ಕಸ್ಟಮರ್ನ. ಇಲ್ಲೇ ಎಲ್ಲೋ ಮೈನ್ ರೋಡಲ್ಲಿ ಇದ್ದಾರೆ, ಎಲ್ಲಂತ ಗೊತ್ತಾಗ್ತಾ ಇಲ್ಲ. ಸೊ ಬನ್ನಿ ಪಿಕಪ್ ಮಾಡೋಣ ಕಸ್ಟಮರ್ನ. Rapido Rapido कौन आएगा, कौन आएगा?
मैं बैठ जाऊंगा पर इसको धक्का देना है।
क्या टो करना कि कितना किलोमीटर है इधर से?
भाई आपको पे कर देंगे एक्स्ट्रा।
नहीं, कितना किलोमीटर से है?
7। ये तो रास्ते में आ रहा है, गाड़ी चल जाती है तो
7 किलोमीटर टो ಮಾಡಬೇಕಾ? ಸೊ ಗಾಡಿ क्या हो गया? ಗಾಡಿ ಏನಿದೆ?
हाँ भाई पता नहीं, ऐसे चला रहा था। देख लो ना अगर आपको पता चलता है तो।
हाँ नहीं, पेट्रोल है क्या?
पेट्रोल है, आप देखो ना अगर आपको पता चलता है तो।
ठीक है, आओ बैठो।
बैठ जा तू।
OTP बोलो, OTP OTP. So ಕಸ್ಟಮರ್ದು ಗಾಡಿ ಕೆಟ್ಟೋಗಿದೆ ಅಂತ ಅವರು ಟೋ ಮಾಡಿ ಅಂತಿದ್ದಾರೆ. ಇವತ್ತು ಸಂಡೇ ಬೇರೆ, ಎಲ್ಲೂ ಸರ್ವಿಸ್ ಸೆಂಟ್ರ್ಗಳಿರಲ್ಲ. ಸೊ ಹೋಗಲಿ, ಟೋ ಮಾಡ್ತೀನಿ.
1703 03.
1703. ಓಕೆ ಗುರು, ಸೈಕು ಗುರು, ಇದ್ಯಾವುದು ಏನಪ್ಪ ಆಯ್ತಂದರೆ ಆ್ಯಕ್ಚುಲಿ ಕಸ್ಟಮರ್ದು ಗಾಡಿ ಕೆಟ್ಟೋಗ್ಬಿಟ್ಟಿದೆ. ಸೊ ಅವರು Rapido ಬುಕ್ ಮಾಡ್ಕೊಂಡಿದ್ದಾರೆ. ಸೊ ನನ್ನನ್ನು ಕರೆಸ್ಬಿಟ್ಟು ನನ್ನ ಕೈಲಿ ಟೋ ಮಾಡಿಸ್ಕೊತಾ ಇದ್ದಾರೆ. ಸೊ ನಾನು ಫಸ್ಟೇ ನನಗೆ ಕಾಲ್ ಮಾಡಿದವರು, ಕಾಲ್ ಮಾಡಿದಾಗ ಹೇಳಿದ್ರು, ಬಟ್ ನನಗೆ ಅರ್ಥ ಆಗಲಿಲ್ಲ ಅವ್ರು ಹಿಂದಿ, ನನ್ನ ಕನ್ನಡ. ಅಲ್ಲಿ ಹೋದ್ಮೇಲೆ ಹೇಳ್ತಾ ಇದ್ದಾರೆ ಗಾಡಿ ಈ ಥರ ಕೆಟ್ಟೋಗ್ಬಿಟ್ಟಿದೆ, ಸೊ ಟೋ ಮಾಡಿ ಅಂತ. ಆಮೇಲೆ ಇನ್ನೊಂದು ಎಕ್ಸ್ಟ್ರಾ ಅಮೌಂಟ್ ಕೊಡ್ತೀನಿ ಅಂದರು. ಫಸ್ಟು ಬೇಡ ಅಂತ ಅಂದ್ಕೊಂಡೆ, ಬಟ್ ಅದಾದಮೇಲೆ ನಾನು ಯೋಚನೆ ಮಾಡಿದೆ, ಎಕ್ಸ್ಟ್ರಾ ಹೆಂಗಿದ್ರು ಎಕ್ಸ್ಟ್ರಾ ಅಮೌಂಟ್ ಕೊಡ್ತೀನಿ ಅಂದರು. ಮತ್ತು ಇನ್ನೊಂದು ಮೊದಲೇ ಇವತ್ತು ರೈಡ್ಗಳು ಅಷ್ಟೊಂದಿಲ್ಲ, ಸೊ ಏನಪ್ಪ ಮಾಡೋದು, ಸೊ ಒಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ, ಕಷ್ಟಪಟ್ಟು ಇದಕ್ಕೆ ದುಡ್ಡು ಎಕ್ಸ್ಟ್ರಾ ಕೊಡ್ತೀನಿ ಅಂದ್ರಲ್ಲ, ಸೊ ಅದೊಂದು ಆಗಲಿ ಎಕ್ಸ್ಟ್ರಾ ಕೊಡ್ತಾರೆ ನೋಡೋಣ ಅಂತ. ಆಮೇಲೆ ಇನ್ನೊಂದು ಹೆಲ್ಪ್ ಮಾಡೋಕ್ಕೆ ಅಂದರೆ ಹೆಲ್ಪ್ ಮಾಡೋಣ ಅಂತ ಅನಿಸ್ತಿದ್ದು ಏನಕ್ಕಂದರೆ, ಇವತ್ತು ಸಂಡೇ, ಎಲ್ಲೂ ಸರ್ವಿಸ್ ಸ್ಟೇಷನ್ಸ್ ಇವತ್ತು ಅಷ್ಟೊಂದು ಇರಲ್ಲ. ಸೊ ಇನ್ನು ಸ್ಟಕ್ ಆಗಿಬಿಡ್ತಾರೆ ಮಧ್ಯ ಅಂತ. ಸ್ಟ್ರೈಟ್ ಸ್ಟ್ರೈಟ್, ಉಪ್ಪರ್ ಉಪ್ಪರ್. ಹಾಂ.
इधर ही। ವಾ ವಾ ವಾ, 69। ठीक है, भेजो, परवाह नहीं, परवाह नहीं, भेजो भेजो ना।
120।
ठीक है ठीक है, स्कैनर दे देंगे, एक मिनट। ठीक है, thank you. ಸ್ನೇಹಿತರೆ, ಸೊ ಫೈನಲಾಗಿ ಕಸ್ಟಮರ್ನ ಕರ್ಕೊಂಡು ಮತ್ತು ಅದ್ರ ಜೊತೆ ಕಸ್ಟಮರ್ ಗಾಡಿನ ಟೋ ಮಾಡ್ಕೊಬಂದೆ. ಸೊ 120 ರುಪೀಸ್ ಕೊಟ್ಟರು, 70 ರುಪೀಸು ಬಿಲ್ಲಾಗಿದ್ದಿದ್ದು. ಸೊ 50 ರೂಪಾಯಿ ಎಕ್ಸ್ಟ್ರಾ ಕೊಟ್ಟವ್ರೆ. ಆ್ಯಕ್ಚುಲಿ ಗುರು 50 ರೂಪಾಯಿ ತುಂಬ ಕಮ್ಮಿನೇ, ಬಟ್ ನಾನು ಜಾಸ್ತಿ ಅವರಿಷ್ಟ ಎಷ್ಟು ಕೊಟ್ಟರೆ ಕೊಡಲಿ ಅಂತ ಸುಮ್ಮನೆ ಅದೇ, ಎಷ್ಟೋ ಕೊಡಪ್ಪ ನೀನೇ ಅಂತ ನಾನೇನು ಎಕ್ಸ್ಟ್ರಾ ಕೇಳೋಕೆ ಹೋಗಿಲ್ಲ. ಅವನಿಷ್ಟ, ಅವ್ನ ಖುಷಿಯಿಂದ ಎಷ್ಟು ಕೊಟ್ಟರೆ ಅಷ್ಟು ತಗೊಳ್ಳೋಣ ಅಂತ ಸುಮ್ಮನೆ ಅದೇ. ಬಟ್ಟು 7.5 ಕಿಲೋಮೀಟ್ರ್ ಗುರು, ಕಾಲು ನೋವು ಬಂದುಬಿಡ್ತು ಯಪ್ಪ. ಈ ಥರವು ನನಗೆ ಸಿಗ್ತಾವೆ ಅದೇನೋ ಗೊತ್ತಿಲ್ಲ. ಬಟ್ ನಾನು ಆ್ಯಕ್ಚುಲಿ ಕ್ಯಾನ್ಸಲ್ ಮಾಡಿಬಿಡ್ತಿದ್ದೆ. ಬಟ್ ರೀಸನ್ ಏನಪ್ಪ ಅಂದರೆ, ಒಂದು ಇವತ್ತು ಸಂಡೇ, ಇವತ್ತು ಪಾಪ ಎಲ್ಲೂ ಸರ್ವಿಸ್ ಸ್ಟೇಷನ್ ಇರಲ್ಲ. ಎರಡು ಎಕ್ಸ್ಟ್ರಾ ಅವನೇ ಬಾಯ್ಬಿಟ್ಟು ಎಕ್ಸ್ಟ್ರಾ ಕೊಡ್ತೀನಿ ಬನ್ನಿ ಅಂದ್ನಲ್ಲ, ನಾನೇನೋ ಜಾಸ್ತಿ ಕೊಡ್ತಾನೆ ಅಂತ ಅಂದ್ಕೊಂಡೆ. ಬಟ್ 50 ರೂಪಾಯಿ ಏನು ಕಮ್ಮಿ ಅಲ್ಲ. ಬಟ್ ಆ 7 ಕಿಲೋಮೀಟ್ರ್ ಟೋ ಮಾಡಿಕೊಂಡು ಬಂದಿದ್ದಕ್ಕೆ ಪ್ಲಸ್ ಕಸ್ಟಮರ್ನ ಏನೋ ಅವರು ಖುಷಿಯಿಂದ ಕೊಟ್ಟಿದ್ದು ಎಕ್ಸೆಪ್ಟ್ ಮಾಡ್ಕೋಬೇಕಷ್ಟೇ. ಸೊ ಬನ್ನಿ, ಈಗ ನಾಗವಾರದಲ್ಲಿದ್ದೀನಿ. ಸೊ ಇಲ್ಲಿಂದ ಯಾವ್ದಾದ್ರು ಮತ್ತೆ ಮನೆ ಕಡೆ ಯಾವ್ದಾದ್ರು ಬಿದ್ದರೆ ನೋಡೋಣ, ಇಲ್ಲ ಅಂದರೆ ಮನೆ ಕಡೆ ಖಾಲಿ ಹೋಗ್ಬೇಕಷ್ಟೇ. ಬಟ್ ಆದರೆ ನನಗೆ ಅನ್ಕೊಂಡಿದ್ದಾಯ್ತು ನೋಡಿ, 500 ರೂಪಾಯಿ ಅನ್ಕೊಂಡಿದ್ನಲ್ಲ ಆಗಲೇ ಹೇಳ್ದಂಗೆ ನಿಮಗೆ 500 ರೂಪಾಯಿ ಅಂತೂ ಆಯಿತು. ಅಂದರೆ ಕಸ್ಟಮರ್ ಎಕ್ಸ್ಟ್ರಾ ಕೊಟ್ಟಿದ್ದು ಸೇರಿ ಅದು ಬಿಟ್ಟು 447 ರೂಪಾಯಿ ಆಗಿದೆ. ಸೊ ವೆಯ್ಟ್ ಮಾಡೋಣ, ಇಲ್ಲಿಂದ ಯಾವುದಾದ್ರೂ ಮನೆ ಕಡೆ ಬೀಳ್ತದೇನೋ.
A few moments later.
ಸ್ನೇಹಿತರೆ, ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಜೋಶಲ್ಲಿ ವಿಡಿಯೋ ಆನ್ ಮಾಡಿದೆ, ಏನಕ್ಕಪ್ಪ ಅಂದರೆ ಇವತ್ತು ಸಂಡೇ, ಮಸ್ತಾಗಿ ಒಂದು 700 ರೂಪಾಯೋ ಜಾಸ್ತಿ ಅರ್ನಿಂಗ್ಸ್ ಮಾಡೋಣ ಅನ್ನೋ ಉದ್ದೇಶದಿಂದ. ಬಟ್ ಅನ್ಫಾರ್ಚುನೇಟ್ಲಿ ನೋಡಿ ಎಲ್ಲ ಲೋಕಲ್ ಆರ್ಡರ್ಗಳು ಬೀಳ್ತಾಯಿದೆ, 40 30 ಎಲ್ಲ. ಸೊ ನನಗೆ ಅಂಥ ರೈಡ್ಸು ಮಾಡೋಕ್ಕೆ ಒಂಥರ ಇಂಟ್ರೆಸ್ಟ್ ಇಲ್ಲ, ಅಂದರೆ ಅಷ್ಟು ವರ್ಕೌಟ್ ಆಗಲ್ಲ ನನ್ನ ಪ್ರಕಾರ ಅದು ಅಂತ.
ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಷ್ಟಪ್ಪ ಆಯಿತು ಅಂದರೆ ಅಫಿಷಿಯಲಿ ಅರ್ನಿಂಗ್ಸು ಅಂದರೆ 446 ಇಲ್ಲಿ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. 446 ರೂಪಾಯಿ ಆಗಿದೆ. ಕಸ್ಟಮರ್ ಒಂದು ಆಗಲೇ ಒಂದು ಅದೇ ಟೋ ಮಾಡೋದಕ್ಕೆ 50 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು, ಅದನ್ನು ಸೇರಿದ್ರೆ 500 ರೂಪಾಯಿ ಆಗಿದೆ. ಲಾಗಿನ್ ಅವರ್ಸ್ ಬಂದ್ಬಿಟ್ಟು ನಾನು ಆನ್ ಮಾಡಿದ್ದು ಕರೆಕ್ಟಾಗಿ ಅದೇ I think 6 ಗಂಟೆಗೆ ಅನಿಸುತ್ತೆ. ಅಂದರೆ 6 ಗಂಟೆಗೆ ಇನ್ನು 15 ನಿಮಿಷನೇನೋ ಕಮ್ಮಿ ಇತ್ತು ಅನಿಸುತ್ತೆ. ಇದು ನೋಡಿ, you miss this ಯಾರು ಎದ್ಕೊಂಡ್ರು. ಫಸ್ಟು ಡ್ಯೂಟಿ ಆಫ್ ಮಾಡ್ತೀನಿ, ಯಾಕಂದರೆ ಮನೆ ನಿಯರ್ ಬಂದ್ಬಿಟ್ಟೆ, ಇನ್ನೇನು ಲಾಂಗ್ ಕೊಟ್ಟರು ಹೋಗೋಕ್ಕಾಗಲ್ಲ. ಓಕೆ, ಸೊ ಎಷ್ಟು 6:30ಗೆ 6 ಗಂಟೆಗೆ ಅನ್ಕೊತೀನಿ. 6ರಿಂದ 7, 7ರಿಂದ 8, 8ರಿಂದ 9. ಕರೆಕ್ಟಾಗಿ 6 5:15ಗೆ ಆನ್ ಮಾಡಿದೆ, ಇವಾಗ 9:15. ಸೊ ಆ ಲೆಕ್ಕಕ್ಕೆ ಎಷ್ಟು ಅವರ್ ಆಯ್ತಪ್ಪ? 6ರಿಂದ 7, 7ರಿಂದ 8, 8ರಿಂದ 9. ಸೊ 3.25 ಅವರು. ಸೊ 3 ಅವರ್ ಅಂತಲೇ ಕನ್ಸಿಡರ್ ಮಾಡ್ಕೊಳ್ಳೋಣ. ಸೊ 3 ಅವರ್ಸ್ಗೆ 500 ರುಪೀಸು. ಓಕೆ, ಬೆಟರು. ಅದೇ ಏನಪ್ಪ ಅಂದರೆ ನೀನು ಸ್ವಿಗ್ಗಿ ಝೊಮ್ಯಾಟೋದಲ್ಲೆಲ್ಲ ಮಾಡಬೇಕು ಅಂದರೆ 500 ಮಾಡೋಕ್ಕೆ ಮಿನಿಮಮ್ 4 ಅವರ್ಸ್ ಲಾಗಿನ್, ಇಲ್ಲ 5 ಅವರ್ಸ್ ಕೊಡಬೇಕು ಲಾಗಿನ್ ಅವರ್ಸ್ ಕಂಪಲ್ಸರಿ. ಬಟ್ ಇದರಲ್ಲಿ ಹಂಗಲ್ವಲ್ಲ ನೋಡಿ, ಆರಾಮಾಗಿ ಬಂದೆ 6 ಗಂಟೆಗೆ, 9:15ಗೆಲ್ಲ 500 ರೂಪಾಯಿ ಆಯಿತು. ಸೊ ಪಾರ್ಟ್ ಟೈಮ್ ಮಾಡೋರಿಗೆ Rapido Bike Taxi ಒಂದು ಲೆಕ್ಕಾಚಾರಕ್ಕೆ ಚೆನ್ನಾಗಿದೆ ಗುರು. ಓಕೆ, ಪಾರ್ಟ್ ಟೈಮ್ ಮಾಡೋರಿಗೆ. ಸೊ ಈ ವಿಡಿಯೋ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಆದಷ್ಟು ನಿಮ್ಮ ಸ್ನೇಹಿತರ ಹತ್ರ ಶೇರ್ ಮಾಡಿ ಈ ವಿಡಿಯೋನ, ಹಂಗೆ ಅವರ ಕೈಲಿ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ. ಸೊ ಜೈ ಹಿಂದ್, ಜೈ ಕರ್ನಾಟಕ, ಮತ್ತು ಬಾಯ್ ಫ್ರೆಂಡ್ಸ್.